ಮೊಟ್ಟ ಮೊದಲನೇದಾಗಿ ಹೊಸದಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿರ್ತಕ್ಕಂಥ, ಅಧಿಕಾರ ಅಂತ ಹೇಳ್ಬಾರ್ದು ಅಂತ ಹೇಳಿದ್ದಾರೆ, ಜವಾಬ್ದಾರಿಯನ್ನು ವಹಿಸಿಕೊಂಡಿರ್ತಕ್ಕಂಥ ರಮೇಶ್ ಬಾಬುರವರು, ಐಶ್ವರ್ಯ ಮಹಾದೇವ್ರವರು ಮತ್ತು ಸತ್ಯಪ್ರಕಾಶ್ ರವರು, ವಿಜಯಮತಿ ಕಟ್ಟಿಯವರು, ಇವರಿಗೆ ನಮ್ಮೆಲ್ಲರ ಪರವಾಗಿ, ಪಕ್ಷದ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಶುಭವನ್ನು ಸಹ ಕೋರ್ತೇನೆ. ಪ್ರಿಯಾಂಕ್ ಖರ್ಗೆ ಅವರು ಹೇಳಿದಾಗೆ ಅವ್ರು ಯಾಕೋ PCC ಅಧ್ಯಕ್ಷರು ಮುಂದೆ ಅವ್ರನ್ನ ಮಾಧ್ಯಮದ ಮುಖ್ಯಸ್ಥರಾಗಿ ಮಾಡುವಾಗ ನಮ್ಮೆಲ್ಲರ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾಗಿದ್ದಂಥ ನಮ್ಮೆಲ್ಲರ ನಾಯಕ rahul gandhi ಅವರ ಆಶೀರ್ವಾದದಿಂದಲೂ ಸಹ ಅವರು ಈ ಮಾಧ್ಯಮದ ಮುಖ್ಯಸ್ಥರಾಗಿ ಜವಾಬ್ದಾರಿ ತೆಗೆದುಕೊಂಡಾಗ ಯಾರಿಗೂ ಸಹ ನಿರೀಕ್ಷೆ ಇರಲಿಲ್ಲ ಪ್ರಿಯಾಂಕ್ ಖರ್ಗೆ ಅವರು ಈ ಒಂದು ಮಹತ್ತರವಾದ ಜವಾಬ್ದಾರಿಯನ್ನು ಅಷ್ಟು ಯಶಸ್ವಿಯಾಗಿ ನಿರ್ವಹಣೆ ಮಾಡ್ತಾರೆ ಅಂತ ಹೇಳಿ. ಅವರ ಭಾಷಣದಲ್ಲಿ ಅವ್ರು ಹೇಳಿದ ಹಾಗೆ ಅವರು ಅಧಿಕಾರ ವಹಿಸಿಕೊಂಡ ನಂತರ ಇಡೀ ಭಾರತ ದೇಶದಲ್ಲಿ karnataka ರಾಜ್ಯದ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ, ಕಾಂಗ್ರೆಸ್ ಪಕ್ಷದ ಚುನಾವಣೆಯ ರೀತಿ ನೀತಿಗಳನ್ನ ಎಲ್ಲರಿಗೂ ಸಹ ಅಂತಕ್ಕಂಥ ಕೆಲಸವನ್ನು ಬಹಳ ಯಶಸ್ವಿಯಾಗಿ ಮಾಡಿ ನಾವು 136 ಸೀಟನ್ನು ನಾವು ತೆಗೆದುಕೊಂಡಿರ್ತೀವಿ. ಯಾಕಂದ್ರೆ ಕ್ಯಾಪ್ಟನ್ ಇದ್ದಾಗ ಪ್ಲೇಯರ್ಸ್ ಎಲ್ಲ ಚೆನ್ನಾಗಿ ಆಡಿದ್ರೆ ಅದು ಮ್ಯಾಚ್ ಗೆಲ್ಲಕ್ಕಾಗೋದು. ಕ್ಯಾಪ್ಟನ್ ಹೆಸರು ಇರ್ತಾರೆ, ಪ್ಲೇಯರ್ಸ್ ನಾವೇನಾದ್ರೂ ವೀಕ್ ಆಗ್ಬಿಟ್ರೆ ಭಾರಿ ಕಷ್ಟ ಆಗುತ್ತೆ. ಅವ್ರು ಹೇಳಿದಾಗೆ ಮಾಧ್ಯಮದ ಈ ಒಂದು ಡಿಪಾರ್ಟ್ಮೆಂಟ್ ಅಥವಾ ಇಲಾಖೆ ಇದನ್ನ ನಡೆಸೋದು ಬಹಳ ಸುಲಭವಾದ ಕೆಲಸ ಅಲ್ಲ. ಒಂದು ಕಾಲದಲ್ಲಿ ರಮೇಶ್ ಬಾಬುರವರು ಬೇರೆ ಪಕ್ಷದಲ್ಲಿದ್ದಾಗ ನಮ್ಗೇನು ವಿರೋಧ ಪಕ್ಷದವ್ರು ಯಾರು ಇರ್ಲಿಲ್ಲ, ವಿರೋಧ ಪಕ್ಷದವರೇ ಮೀಡಿಯಾದವರೇ ವಿರೋಧ ಪಕ್ಷದವರಾಗಿದ್ದರು. ನೀವು ಇವ್ರನ್ನೆಲ್ಲ ಜೋರಾಗಿ ತಯಾರು ಮಾಡಿ ನಿಲ್ಲಿಸ್ಬಿಟ್ರಿ ಕಾಂಗ್ರೆಸ್ ಪಕ್ಷದ ವಿರುದ್ಧ, ಇವರೆಲ್ಲ ಭಾಷಣ ಮಾಡ್ತಾರೆ ಚೆನ್ನಾಗಿ ಇರುತ್ತೆ. ಆದ್ರೆ ನಾವು ವಿರೋಧ ಪಕ್ಷದಾಗ ಬಂದಾಗ ಯಾವುದು ಮೀಡಿಯಾ ನಮಗೆ ಬೆಂಬಲ ಕೊಡ್ತಾ ಇಲ್ಲ. ಏನಾದ್ರೂ ಪ್ರಜಾಪ್ರಭುತ್ವ ಉಳ್ಕೊಂಡಿದ್ರೆ ನೀವು ಯಾರು ವರದಿಗಾರರು ಇಲ್ಲಿ ಬಂದಿದ್ದೀರಿ, ನಿಮ್ಮಿಂದ ನಾವು ಪ್ರಜಾಪ್ರಭುತ್ವ ಉಳ್ಕೊಂಡಿದ್ದೇವೆ ವಿನಾ ನಿಮ್ಮ ಮಾಲೀಕರಿಂದ ಅಲ್ಲ. ನಿಮ್ಮ ಮಾಲೀಕರು ಹಲವಾರು ಅವ್ರಿಗೆ ಹಲವಾರು ಟೈಟ್ ಮಾಡಿರ್ತಾರೆ, ನೆಟ್ಟು ಬೋಲ್ಟು ಸ್ಕ್ರೂ ಎಲ್ಲ, ED ಗಿಡಿ CBI ID. ಆದ್ರೆ ನೈಜವಾಗಿ ನಿಜವಾಗ್ಲೂ ಸಹ ಪ್ರಜಾಪ್ರಭುತ್ವ ಉಳ್ಕೋಬೇಕು, ಜವಾಬ್ದಾರಿಯನ್ನು ತೆಗೆದುಕೊಂಡು ಬಹಳ ಗಂಭೀರವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮಗೂ ಸಹ ಅಭಿನಂದನೆಗಳು. ನಿಮಗೆ ಯಾವಾಗ CBI IT ಅವೆಲ್ಲ ಬರುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ, ಆದ್ರೆ ನೀವು ಭಯ ಬೀಳ್ಬೇಡಿ, ಈ ಬಾರಿ ಚುನಾವಣೆ ಬೇರೆ ಆಗುತ್ತೆ. ಆದ್ರಿಂದ ನಮ್ಮ ದೃಷ್ಟಿಯಲ್ಲಿ ಮಾಧ್ಯಮ ಅಂತ ಹೇಳಿದ್ರೆ ಸಮಾಜದ ಕನ್ನಡಿ ಅಂತೀವಿ. ಸರ್ಕಾರದ ಮತ್ತು ವಿರೋಧ ಪಕ್ಷದ ತಪ್ಪು ಒಪ್ಪುಗಳನ್ನ ತಾವು ಸಮಾಜದ ಗಮನಕ್ಕೆ ತರ್ತೀರಾ ಅಂತ ನಾವು ತಿಳ್ಕೊಂಡಿದ್ದಂತ ದಿನ ಬೇರೆ. ಅದೇ ರೀತಿ ನಾವು ಕಾಂಗ್ರೆಸ್ ಪಕ್ಷದ ಮಾಧ್ಯಮದ ಇಲಾಖೆ ಒಂದು ಏನ್ ಘಟಕ ಇದೆ, ಇದು ಕಾಂಗ್ರೆಸ್ ಪಕ್ಷದ ಕನ್ನಡಿಯಾಗಿರ್ತಕ್ಕಂಥದ್ದು. ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಇರ್ಬೋದು, ಕಾಂಗ್ರೆಸ್ ಪಕ್ಷದ ಹಲವಾರು ನಮ್ಮ ಪ್ರಣಾಳಿಕೆಗಳಿರ್ಬೋದು, ಇಲ್ಲ ಜನಸಾಮಾನ್ಯರಲ್ಲಿ ತಲುಪಿಸ್ಬೇಕಾದ್ರೆ ಪ್ರಿಯಾಂಕಾ ಖರ್ಗೆ ಅವರು ಯಾವ ರೀತಿ ಮಾಡಬಹುದು ಅನ್ನೋದನ್ನು ತೋರಿಸ್ಕೊಟ್ರು. ಅದೇ ರೀತಿ ತಾವುಗಳು ಸಹ ಅದನ್ನ ಮುಂದುವರಿಸ್ತೀರಾ ಅಂತೇಳಿ ನನಗೆ ಭಾವನೆ. ಮತ್ತೆ ಯಾರು ಹೊಸಬರೇನಲ್ಲ, ಅದು ರಮೇಶ್ ಬಾಬು ಅವರು ಇರ್ಬೋದು, ಐಶ್ವರ್ಯ ಅವ್ರು ಇರ್ಬೋದು, ಅಥವಾ ಸತ್ಯಪ್ರಕಾಶ್ ಅವ್ರು ಇರ್ಬೋದು. ನೀವೆಲ್ಲ ನಮ್ ತರ ಮುಖ ಇಟ್ಕೊಂಡಿರೋರಲ್ಲ, ನೀವೆಲ್ಲ ಫೋಟೋಜೆನಿಕ್ ಟಿವಿ ಮುಖ ಬಹಳ ಜನಕ್ಕೆ ಗೊತ್ತಿರ್ತಕ್ಕಂಥ, ಮಾಧ್ಯಮದಲ್ಲಿ ಜನಪ್ರಿಯ ಆಗಿರ್ತಕ್ಕಂಥವ್ರು. ಆದ್ರಿಂದ ಒಳ್ಳೆ ಸಂದೇಶವನ್ನು ಸಹ ನೀವು ಕೊಡ್ಬೋದು. ಐಶ್ವರ್ಯ ಮಾದೇವ್ ಅವರು ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಮಾಧ್ಯಮದಲ್ಲೂ ಸಹ ಅವರು ನೀವು ಸ್ಪೋಕ್ಸ್ ಪರ್ಸನ್ ಆಗಿದ್ದರು. ಆದ್ರಿಂದ ಅವರು ಸಹ ದೇಶದಾದ್ಯಂತ ಜನ ಗುರುತಿಸ್ತಾರೆ. ಆದ್ರಿಂದ ತಮ್ಮಲ್ಲಿ ತಾವು ಕೇಳ್ತಕ್ಕಂಥ ಇಷ್ಟೇ, ಜಾಸ್ತಿ ನಾವು ನಿಮ್ಮಲ್ಲಿ ಅವರ ಅಧಿಕಾರ ವಹಿಸ್ಕೊಳ್ಳೋ ಸಂದರ್ಭದಲ್ಲಿ ಈ ಒಂದು ಚುನಾವಣೆ ಈ ರಾಷ್ಟ್ರದಲ್ಲಿ ನಮ್ಗೆ ಇನ್ನೊಂದು 5 ವರ್ಷ ಆದ್ಮೇಲೆ ನಮ್ಗೊಂದು ಚುನಾವಣೆ ಬೇಕು ಅಂತ ನಮ್ಮ ಅನಿಸಿಕೆ. ಇದೇ ಕಡೆ ಚುನಾವಣೆ ಆಗ್ಬಾರ್ದು. ಅದರ ಜೊತೆಗೆ ಸಂವಿಧಾನಕ್ಕೋಸ್ಕರ ಸಹಸ್ರಾರು ಜನ ಕಾಂಗ್ರೆಸ್ ಪಕ್ಷದವರು ಅಥವಾ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದಂತವರು ತ್ಯಾಗ ಬಲಿದಾನದ ಮೂಲಕ ಒಂದು ದೊಡ್ಡ ಸಂವಿಧಾನ ನಮಗೆ ಸಿಕ್ಕಿದೆ, ಪವಿತ್ರವಾದ ಗ್ರಂಥ. ಅದನ್ನ ಕಾಪಾಡ್ತಕ್ಕಂಥ ಕೆಲಸ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಕಾಪಾಡ್ತಕ್ಕಂಥ ಕೆಲಸ ಹಾಗೂ ಜಾತ್ಯತೀತ ತತ್ವವನ್ನ ಅಚಲವಾಗಿ ಈ ದೇಶದಲ್ಲಿ ಉಳಿಸ್ಕೊಳ್ಳೋ ಕೆಲಸವನ್ನು ನಾವು ಮಾಡಬೇಕು. ಆದ್ರಿಂದ ಮಾಧ್ಯಮದ ಮುಖ್ಯಸ್ಥರಾಗಿರ್ತಕ್ಕಂಥ ನೀವೆಲ್ಲರೂ ಸಹ ನಿಮ್ಮ ತಂಡ ಬಹಳ ಇನ್ನೊಂದು 2 ತಿಂಗಳ ಕಾಲ ನಿರಂತರವಾಗಿ ಕೆಲಸ ಮಾಡಿ ಈ ರಾಷ್ಟ್ರದಲ್ಲಿ karnataka ರಾಜ್ಯ ಒಂದು ಮಾದರಿ ಅಂತ ಹೇಳಿ ನಾವು ತೋರಿಸ್ಕೊಡ್ಲಿಕ್ಕೆ ನೀವೆಲ್ಲರೂ ಸಹ ಸಕ್ರಿಯರಾಗ್ತೀರ ಅಂತ ತಿಳ್ಕೊಂಡು ನಿಮ್ಮೆಲ್ಲರಿಗೂ ಸಹ ಶುಭ ಕೋರಿ ನಿಮ್ಗೆ ಒಳ್ಳೇದಾಗ್ಲಿ. ಮಾಧ್ಯಮದ ಈ ಒಂದು ಘಟಕದ ಮೂಲಕ ನೀವು ಎತ್ತರಕ್ಕೆ ಬೆಳೀರಿ ಅಂತ ಹೇಳಿ ತಮ್ಮೆಲ್ಲರೂ ಸಹ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.